ಎಲ್ಲರಿಗೂ ನಮಸ್ಕಾರ. ದಿನ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನೀಲ್ಕಂಠಣ್ಣ ಮತ್ತು ನಮ್ಮ ಹಿರಿಯರಾದಂಥ ಗುಜ್ನಳ್ಳಿ ಮಂಜಣ್ಣ, ರಾಜೇಂದ್ರ ಗೌಡ್ರು ಮತ್ತು ಮುಖ್ಯವಾಗಿ ಟೌನ್ ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಅಮಾನುಲ್ಲಾ ಅವರು ಮತ್ತು ನಮ್ಮ ಲೋಕೇಶ್ ಅವರು, ನಮ್ಮ ಎಲ್ಲ ಕಾಂಗ್ರೆಸ್ನ ಹಿರಿಯರು ಎಲ್ಲ ಸೇರ್ಕೊಂಡು, ಉತ್ನೂರು ಸೀನಣ್ಣ ಅವರು ಎಲ್ಲ ಸೇರ್ಕೊಂಡು ನಮ್ಮ ಈ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಯ ಅಭ್ಯರ್ಥಿ ಆಗಿರ್ತಕ್ಕಂಥ ಡಿ ಟಿ ಶ್ರೀನಿವಾಸ್ ಅವರ ಪರವಾಗಿ ತಾಲೂಕಿನಾದ್ಯಂತ ಎಲ್ಲ ಶಾಲೆಗಳಿಗೂ ಹೋಗಿ ನಾವು ಖುದ್ದು ಅವ್ರನ್ನ ಮತ ಯಾಚನೆ ಮಾಡಿ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಎಲ್ಲ ಶಿಕ್ಷಕರಲ್ಲೂ ಎಲ್ಲರಲ್ಲೂ ಕೂಡ ಮನವಿ ಮಾಡಿದ್ದೀವಿ. ಬಹಳ ಚೆನ್ನಾಗಿ ಅವರೆಲ್ಲ ಕೂಡ ಅಭೂತಪೂರ್ವವಾದ ಸ್ಪಂದಿಸಿ ನೂರಕ್ಕೆ ನೂರು ಈ ಸಲ ಗೆಲ್ತಾರೆ, ಇಷ್ಟು ದಿನ ಬೇರೆಯವ್ರು ಕೊಟ್ಟಿದ್ದೀವಿ, ಈ ಸಲ ಹೊಸ ಮುಖ ನೋಡಬೇಕು, ಅವ್ರು ಕೂಡ ಯಾವ ರೀತಿ ಕೆಲಸ ಮಾಡ್ಬೇಕು ನೋಡ್ತಾ ನೋಡ್ಬೇಕು ಅಂತ ಕೂಡ ಅವರೆಲ್ಲ ಕೂಡ ಸ್ಪಂದಿಸಿದ್ದಾರೆ. ಅದೇ ರೀತಿ ನಮ್ಗೆ ಗೊತ್ತಿರೋರಿಗೆಲ್ಲ ಕೂಡ ನಾವು ಕಷ್ಟಪಟ್ಟು ಕೇಳ್ತಾ ಇದೀವಿ, ಈ ಸಲ ಒಂದು ಅವಕಾಶ ಕೊಡಿ ನಮ್ಗೆ, ನಮ್ಮ ಸರ್ಕಾರ ಇರೋದ್ರಿಂದ ಎಲ್ಲ ಒಳ್ಳೆ ಒಳ್ಳೆ ಕೆಲ್ಸಗಳಾಗತ್ತೆ, ಶಿಕ್ಷಕರಿಗೆ ಒಳ್ಳೆ ಅನುಕೂಲ ಆಗುತ್ತೆ, ಅವ್ರ ಪರವಾಗಿ ನಾವೆಲ್ಲ ಇರ್ತೀವಿ. ಅದೇ ರೀತಿ ನಮ್ಮ ನಾಯಕರು ಪ್ರತಿದಿನ ಪ್ರಚಾರ ಮಾಡ್ತಾ ಇದ್ದಾರೆ ಕೊತ್ತೂರು ಮಂಜಣ್ಣವರು ಕೋಲಾರಲ್ಲಿ, ನಾವು ಶಿಕ್ಷಕರ ಜೊತೆ ಪ್ರತಿದಿನ ಇದೀವಿ, ಮೊದಲು ಇದೀವಿ, ಈಗೂ ಇರ್ತೀವಿ ಅಂತ. ಅದೇ ರೀತಿ ನಮ್ಮ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಅಭ್ಯರ್ಥಿ ಆಗಿರ್ತ ಆದಿನಾರಾಯಣ್ ಅವರು ಕೂಡ ಬಂದು ಮನೆಯೆಲ್ಲ ಮತಯಾಚನೆ ಮಾಡ್ಕೊಂಡು ಹೋಗಿದ್ದಾರೆ. ಅವರು ಕೂಡ ನಾನು ಎಲ್ಲದಕ್ಕೂ ಸ್ಪಂದಿಸ್ತೀನಿ ಶಿಕ್ಷಕರಿಗೆ ಅಂತ ಕೂಡ ಹೇಳಿದ್ದಾರೆ. ಅವರೆಲ್ಲರ ಮಾತಿನಂತೆ ತಾವೆಲ್ಲ ಕೂಡ ಮನವಿ ಮಾಡೋದೇನೆಂದ್ರೆ, ಈ ಮೂರನೇ ತಾರೀಕು ನಡೆಯುವ ಚುನಾವಣೆಯಲ್ಲಿ ತಾವೆಲ್ಲ ಕೂಡ ಮತಗಳನ್ನ ಹಾಕಿ ಜಯಶೀಲನಾಗಿ ನಮ್ಮ ಡಿ ಟಿ ಶ್ರೀನಿವಾಸ್ ಅವ್ರನ್ನ ಮಾಡ್ಬೇಕು ಅಂತ ತಮ್ಮೆಲ್ಲರೂ ಮನವಿ ಮಾಡ್ತಾ ನಮಸ್ಕರಿಸ್ತಾ ಇದೀವಿ.